ನಮಸ್ಕಾರ ಎಲ್ಲ ಪ್ರೀತಿಯ ವೀಕ್ಷಕರಿಗೆ, NavinRajTeachersMediaಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಇಂದು ನಾವು ಒಂದು ಮಹಾನ್ ಮಾದರಿ ಮಹಿಳೆ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೇವೆ. ಅದು ಯಾರಂದ್ರೆ ಹೇಮರಡ್ಡಿ ಮಲ್ಲಮ್ಮ. ಹೇಮರಡ್ಡಿ ಮಲ್ಲಮ್ಮ ಯಾಕೆ ವಿಶೇಷ ಅಂದರೆ, ಹುಟ್ಟಿದರೆ ಹೇಮರೆಡ್ಡಿ ಮಲ್ಲಮ್ಮನಂತ ಮಗಳು ಹುಟ್ಟಬೇಕಂತ ಹೇಳ್ತಾರೆ, ಮದುವೆ ಆದರೆ ಹೇಮರೆಡ್ಡಿ ಮಲ್ಲಮ್ಮನಂತ ಮಡದಿ ಸಿಗ್ಬೇಕಂತ ಹೇಳ್ತಾರೆ. ಅದೇ ರೀತಿ ಸೊಸೆಯಾಗಿ ಬೇಕಂದ್ರೆ ಹೇಮರೆಡ್ಡಿ ಮಲ್ಲಮ್ಮನಂತ ಸೊಸೆಯಾಗಿ ಇರ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ಹೇಮರಡ್ಡಿ ಮಲ್ಲಮ್ಮ ಎಲ್ಲ ಜಾತಿಗಳನ್ನು ಮೀರಿದ ಮಹಾನ್ ಸಾಧ್ವಿ, ಹೆಣ್ಣು ಕುಲದ ಧೀಶಕ್ತಿ, ಮಾದರಿ ಮಹಿಳೆ ಕೂಡ ಹೌದು. ಯಾಕಂದ್ರೆ ಆದರ್ಶ ಸೊಸೆ, ಆದರ್ಶ ಮಡದಿ ಹೇಗಿರಬೇಕು ಎಂಬುದನ್ನು ಶತಮಾನಗಳ ಹಿಂದೆಯೇ ನಿರೂಪಿಸಿದ ಮಾದರಿ ಮಹಿಳೆ. ಅವಳ ಸಾಮಾಜಿಕ ಕಳಕಳಿ, ಶ್ರದ್ಧೆ ಹಾಗೂ ದೇವರ ಮೇಲಿನ ಭಕ್ತಿಯನ್ನು ಕಂಡು ಸಾಕ್ಷಾತ್ ಶಿವನೇ ಅವಳಿಗೆ ಮರುಳಾಗಿದ್ದನು. ಅಂತಹ ಶಿವಶರಣೀಯ ಒಂದು ಜೀವನ ಚರಿತ್ರೆಯನ್ನು ನಾವು ಇಂದು ತಿಳಿದುಕೊಳ್ಳಲು ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ ಇಂದ ಕೇವಲ ಒಂದು 20 ಕಿಲೋಮೀಟರ್ ದೂರದಲ್ಲಿರುವ ಹೆಬಸೂರ್ ಎಂಬ ಊರಿಗೆ ಬಂದಿದ್ದೇವೆ. ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮಳ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ ಬನ್ನಿ.
ಸುಮಾರು 500 ವರ್ಷಗಳ ಹಿಂದೆ ಶ್ರೀಶೈಲದ ಸಮೀಪ ಶರಣಿಯಾಗಿ ಜೀವಿಸಿದ್ದಳು ಹೇಮರಡ್ಡಿ ಮಲ್ಲಮ್ಮ. ರಾಂಪುರದ ನಾಗರೆಡ್ಡಿ ಗೌರಮ್ಮರ ಸುಪುತ್ರಿ ಹೇಮರಡ್ಡಿ ಮಲ್ಲಮ್ಮ ಸಿದ್ದಾಪುರದ ಸೊಸಿ ಶ್ರೀಶೈಲ ಮಲ್ಲಿಕಾರ್ಜುನನನ್ನು ಪೂಜಿಸಿ, ಅತ್ತೆ ನೆಗೆನಿಯರ ಕಾಟ ಸಹಿಸಿ, ಮಬ್ಬು ಗಂಡನ ಮಹಾದೇವನೆಂದು ಮನ್ನಿಸಿ, ಮತಿಗೇಡಿ ಮೈದುನನ ಯೋಗಿ ವೇಮನನ ಮಾಡಿ ಮಹಾಯೋಗಿಯ ಮಹಾತಾಯಿಯಾಗಿ ಮಲ್ಲಮಾಂಬೆ ಬೆಳಗಿದಳು ರೆಡ್ಡಿ ಕುಲವ. ವೀಕ್ಷಕರೇ, ಹೇಮರೆಡ್ಡಿ ಮಲ್ಲಮ್ಮಳ ಜನನವೊಂದು ಪವಾಡ. ಹೇಮರೆಡ್ಡಿ ಮಲ್ಲಮ್ಮಳ ತಂದೆ ತಾಯಿಯಾದ ನಾಗರೆಡ್ಡಿ ಮತ್ತು ಗೌರಮ್ಮ ದಂಪತಿಗಳು ಶ್ರೀಶೈಲ ಮಲ್ಲಿಕಾರ್ಜುನನ ಪರಮ ಭಕ್ತರು. ಸದಾಕಾಲ ಸೇವಾನಿರತರು, ಧನ ಕನಕಾದಿಯಿಂದ ಸಂಪನ್ನರು. ಆದರೆ ಇವರಿಗೆ ಮಕ್ಕಳ ಭಾಗ್ಯ ಮಾತ್ರ ಇರಲಿಲ್ಲ.
ಮಕ್ಕಳಿಗಾಗಿ ಹಗಲಿರುಳು ಶ್ರೀಶೈಲ ಮಲ್ಲಿಕಾರ್ಜುನನನ್ನು ಪ್ರಾರ್ಥಿಸುತ್ತಿದ್ದರು. ಶ್ರೀಶೈಲ ಮಲ್ಲಿಕಾರ್ಜುನನು ಅವರ ಭಕ್ತಿಗೆ ಮೆಚ್ಚಿದನು. ಒಂದು ದಿನ ದಂಪತಿಗಳು ಪ್ರಾರ್ಥಿಸಿ ಮಲಗಿದಾಗ ಕನಸಿನಲ್ಲಿ ಬಂದು, ಭಕ್ತರೇ, ಚಿಂತಿಸಬೇಡಿ, ನಿಮಗೆ ಮಹಿಮಾಶಾಲಿಯು ಕುಲವರದಾಕಳಾದ ಸತ್ಪುತ್ರಿ ಜನಿಸುವಳು, ನಿಮ್ಮ ಮನೆತನದ ಕೀರ್ತಿಯನ್ನು ಲೋಕದಲ್ಲಿ ಬೆಳಗುವಳೆಂದು ಅನುಗ್ರಹಿಸಿ ಮಾಯವಾದನು. ಎಚ್ಚೆತ್ತ ದಂಪತಿಗಳು ಶ್ರೀಶೈಲ ಮಲ್ಲಿಕಾರ್ಜುನನು ಕನಸಿನಲ್ಲಿ ನೀಡಿದ ಆಶೀರ್ವಾದವು ಬೇಗ ದೊರೆಯಲೆಂದು ಅನುದಿನವೂ ಮಲ್ಲಯ್ಯನನ್ನು ಪೂಜಿಸಿದರು. ನಂಬಿ ಕರೆದಡೆ ಓ ಎನ್ನವೇ ಶಿವನು ಎಂಬಂತೆ ಶ್ರೀಶೈಲ ಮಲ್ಲಿಕಾರ್ಜುನನ ಕೃಪಾಶೀರ್ವಾದದಿಂದ ಬಹುಬೇಗನೆ ಅವರ ಕನಸು ನನಸಾಯಿತು. ಗೌರಮ್ಮ ತಾಯಿಯಾದಳು. ವಾಗರಡ್ಡಿಯ ಬಂಧು ಬಳಗದವರು ವಿಷಯ ತಿಳಿದು ಸಂತೋಷಪಟ್ಟು ಕುಪ್ಪಸ ಕಾರಣ ನೆರವೇರಿಸಿದರು. ಗೌರಮ್ಮನಿಗೆ ನವಮಾಸ ತುಂಬಿ ಕ್ರಿಸ್ತಶಕ 1422ರಲ್ಲಿ ಶುಭ ಮುಹೂರ್ತದಲ್ಲಿ ಸುಲಕ್ಷಣವಾದ ಸುಪುತ್ರಿಗೆ ಜನ್ಮವಿತ್ತಳು. ಬಂಧು ಬಾಂಧವರು ಸೇರಿ ಗುರುಗಳ ಸಮ್ಮುಖದಲ್ಲಿ ಸಂತೋಷದಿಂದ ಶ್ರೀಶೈಲ ಮಲ್ಲಿಕಾರ್ಜುನನ ಹರಕೆಯಿಂದ ಮಗು ಪಡೆದಿದ್ದರಿಂದ ಮಲ್ಲಮ್ಮಳೆಂದು ನಾಮಕರಣ ಮಾಡಿದರು. ಹೇಮರಡ್ಡಿ ಮಲ್ಲಮ್ಮಳ ವಿವಾಹ. ಹೇಮರಡ್ಡಿ ಮಲ್ಲಮ್ಮ ಬೆಳೆದಾಗ ಅವಳನ್ನು ಸಮೀಪದ ಸಿದ್ದಾಪುರದ ಕುಮಾರಗಿರಿ ವೇಮರಡ್ಡಿಯ ಮಗ ಭರಮರೆಡ್ಡಿಗೆ ಮದುವೆ ಮಾಡಿಕೊಡುತ್ತಾರೆ. ಊರ ಜನರೆಲ್ಲ ಭರಮರೆಡ್ಡಿಯನ್ನು ಹುಚ್ಚನೆಂದು ಪರಿಗಣಿಸಿರುತ್ತಾರೆ. ಹೇಮರಡ್ಡಿ ಮಲ್ಲಮ್ಮ ಗಂಡನಲ್ಲಿದ್ದ ಮುಗ್ಧ ಸಾಧು ಸ್ವಭಾವವನ್ನು ಕಂಡು ಸಮಾಧಾನಗೊಳ್ಳುತ್ತಾಳೆ. ಪತಿಯನ್ನು ಮಹಾದೇವನಂತೆ ಉಪಚರಿಸುತ್ತಾಳೆ. ಜೀವನವಿಡೀ ಕಷ್ಟವನ್ನುಂಡರೂ ಇತರರು ಕಷ್ಟದಲ್ಲಿರುವಾಗ ತನ್ನ ನೋವನ್ನೆಲ್ಲ ಮರೆತು ಅವರನ್ನು ಜೋಪಾನ ಮಾಡುತ್ತಿದ್ದಳು. ದಾನ ಚಿಂತಾಮಣಿ ಹೇಮರಡ್ಡಿ ಮಲ್ಲಮ್ಮಳ ಪವಾಡಗಳು. ಹೇಮರಡ್ಡಿ ಮಲ್ಲಮ್ಮಳ ಅತ್ತೆ ಆಕೆಗೆ ಉಣ್ಣುವುದಕ್ಕೆ ಉಡುವುದಕ್ಕೆ ಸರಿಯಾಗಿ ಕೊಡದೆ ಅವಳನ್ನು ಅಡವಿಗೆ ನೂಕಿ ಸಂಕಷ್ಟಗಳ ಸಂಕೋಲೆಗೆ ಸಿಗಿಸುವಳು. ಆದರೂ ಹೇಮರಡ್ಡಿ ಮಲ್ಲಮ್ಮ ನೊಂದುಕೊಳ್ಳದೆ ಕಾಡಿನಲ್ಲಿ ದನಗಳನ್ನು ಕಾಯುತ್ತಾ ಮಲ್ಲಿಕಾರ್ಜುನನ ಉಪಾಸನೆಯಲ್ಲಿ ಮಗ್ನಳಾಗಿರುತ್ತಾಳೆ.
ದಾನ ಚಿಂತಾಮಣಿಯಾದ ಮಲ್ಲಮ್ಮನಿಗೆ ಬುದ್ಧಿ ಕಲಿಸಲು ಅವಳ ಅತ್ತೆ ಮನೆಯ ಮುಂದೆ ಭಿಕ್ಷುಕ ಬಂದಾಗ ಸಿಟ್ಟುಗೊಂಡು ಒಲೆಯಲ್ಲಿನ ನಿಗಿನಿಗೆ ಕೆಂಡವನ್ನು ಅವಳ ಬೊಗಸೆಗೆ ಹಾಕಿ ಬಾಗಿಲಲ್ಲಿ ನಿಂತಿದ್ದ ಭಿಕ್ಷುಕನಿಗೆ ನೀಡಲು ಹೇಳಿದಾಗ ಮಲ್ಲಮ್ಮ ಅತ್ತೆ ಕೊಟ್ಟ ಕೆಂಡವನ್ನು ಸ್ವೀಕರಿಸಿ ಮನದಲ್ಲಿ ಮಲ್ಲಿಕಾರ್ಜುನನನ್ನು ನೆನೆದು ಭಿಕ್ಷಾರ್ಥಿಯ ಜೋಳಿಗೆಗೆ ಅದನ್ನೇ ನೀಡಿದಾಗ ಅದು ಧಾನ್ಯವಾಗಿ ಮಾರ್ಪಾಡುತ್ತದೆ. ಅಂದಿನಿಂದ ಮಲ್ಲಮ್ಮನ ಹೆಸರು ಬೆಂಕಿದಾನದ ಮಲ್ಲಮ್ಮ ಎಂದಾಯಿತು. ವರವನ್ನು ಕೇಳಿ ಪಡೆದ ಸಂದರ್ಭ. ಮಲ್ಲಮ್ಮ ಇಹಲೋಕ ಯಾತ್ರೆ ಮುಗಿಸುವ ಮೊದಲು ಆಕೆಗೆ ಮಲ್ಲಿಕಾರ್ಜುನ ಆಕೆಯ ನಿಷ್ಕಳಂಕ ಭಕ್ತಿಗೆ ಮನಸೋತು ಮಲ್ಲಮ್ಮನಿಗೆ ದರ್ಶನವಿತ್ತು ವರವೇನು ಬೇಕು ಕೇಳು ಎಂದಾಗ ಮಲ್ಲಮ್ಮ ತನ್ನ ಬಳಗಕ್ಕೆಂದೂ ಬಡತನ ಬಾರದಿರಲಿ, ಅವರಿಗೆಂದೂ ಉಣ್ಣಲು ಉಡಲು ತೊಡಲು ಯಾವ ಕೊರತೆಯೂ ಆಗದಿರಲಿ, ಮಲ್ಲಿಕಾರ್ಜುನನ ಪೂಜೆ, ಜಾತ್ರೆ ಮತ್ತು ಉತ್ಸವಗಳು ನಿರಂತರ ನಡೆಯಬೇಕು ಎನ್ನುತ್ತಾಳೆ. ಮಲ್ಲಿಕಾರ್ಜುನನ ಅವಳು ಬೇಡಿದಂಥ ವರವನ್ನು ನೀಡುತ್ತಾನೆ. ಸಂತ ಶಿಶುನಾಳ ಶರೀಫರು ಹೇಮರೆಡ್ಡಿ ಮಲ್ಲಮ್ಮನ ಬಗ್ಗೆ ಹೆಣೆದಿರುವ ವಿಶಿಷ್ಟ ಗೀತೆಯೆಂದರೆ, ಹೇಮರಡ್ಡಿ ಮಲ್ಲಮ್ಮ ರೆಡ್ಡಿ ಕುಲಧರ್ಮ ಉದ್ಧಾರ ಮಾಡಿದೆಯಮ್ಮ, ನಿನ್ನ ಭಕ್ತಿ ಭಾಗ್ಯವನೇಮ ಮಲ್ಲಯ್ಯನ ಕಟ್ಟಿದ ಪ್ರೇಮ, ಶ್ರೇಷ್ಠವಾಗಿ ತೋರುವುದು ರೆಡ್ಡಿ ಕುಲಧರ್ಮ, ಶ್ರೀಶೈಲ ನಿನಗಾಗಿದೆ ಖಾಯಮ, ಶ್ರೀಶೈಲ ನಿನಗಾಗಿದೆ ಖಾಯಮ, ನಿನ್ನ ಕಷ್ಟ ದುಃಖ ಹೇಳಲಾರೆ ನಮ್ಮ, ಗಂಡನ ಮೇಲೆ ಪ್ರೇಮ ಹೊತ್ತಿಗಂಬಲಿ ಸಿಗಲಿಲ್ಲವಮ್ಮ, ಮಣ್ಣು ಪಾತ್ರೆ ಮಜ್ಜಿಗೆ ನೇಮ, ಮಲ್ಲಯ್ಯನು ಪಾಲುಗಾರನಮ್ಮ, ಉಂಡು ಹೋದ ಉಳಿಯಲಿಲ್ಲವಮ್ಮ, ಉಂಡು ಹೋದ ಉಳಿಯಲಿಲ್ಲವಮ್ಮ, ನೀ ಬೀಸುದು ನೇಮ ದಿನ ದಿನ ಖಾಯಮ, ಕೈಯಲ್ಲಿ ಗುರುಳೆಮ್ಮ ಬೀಸಿ ಹೋದ ಭಕ್ತಳಮ್ಮ, ಭಕ್ತಿಗೊಲಿದು ಬಂದನು ಜಂಗಮ, ಭಿಕ್ಷೆ ಬೇಡಿ ನಿಂತ ನೋಡಮ್ಮ, ಬಿಡದ ನಚ್ಚುಗೇರನಮ್ಮ, ಬಿಡದ ನಚ್ಚುಗೇರನಮ್ಮ, ನಿನ್ನ ಮೂಗುತಿ ಮರ್ಮ ತಿಳಿಯಲಿಲ್ಲ, ಹೇಮ ಬೇಡಿ ಒಯ್ದನಮ್ಮ, ಶಿಶುನಾಳ ಊರು ಗ್ರಾಮ ಗುರುಗೋವಿಂದನ ನಾಮ, ಆತನ ಪಾದಸೇವೆ ನಂಬಿ ನಾನು ಮಾಡಿದೆ ನಮ್ಮ, ಆತನ ಪಾದಸೇವೆ ನಂಬಿ ನಾನು ಮಾಡಿದೆ ನಮ್ಮ. ಹೇಮರಡ್ಡಿ ಮಲ್ಲಮ್ಮ ತನ್ನ ಬಳಗದವರಿಗೆ ಒಂದು ಬುದ್ಧಿ ಮಾತನ್ನು ಹೇಳಿದ್ದಾಳೆ. ಅದೇನೆಂದರೆ, ಸಂಪತ್ತಿಗೆ ಸೊಕ್ಕಬೇಡಿ, ಸಂಪತ್ತಿಗೆ ಸೊಕ್ಕಬೇಡಿ, ಸಿರಿ ಬಂದ ಕಾಲಕ್ಕೆ ಮೈಮರೆತು ಹಿಗ್ಗದೆ ದಾನ ಧರ್ಮ ಮಾಡೋದರ ಮೂಲಕ ತನ್ನ ಬಳಗದವರು ದಾನಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂದು ತನ್ನ ಬಳಗದವರಿಗೆ ಬುದ್ಧಿಮಾತು ಹೇಳಿದ್ದಾಳೆ. ಶಿವ ಕರೆದ ಕಾಲಕ್ಕೆ ಮ್ಯಾಲ್ ಹೋಗಕ ನಾಲ್ಕು ಮಂದಿ ಕಳಸಾಕ ಬರುವಂಗ ಇರಬೇಕು ಎಂದು ಈಕೆಯ ಬಾಳು ಪವಿತ್ರ ಮೌಲ್ಯಗಳ, ಆದರ್ಶದ ಹಾಗೂ ಅತ್ಯಮೂಲ್ಯ ಕಣಜವಾಗಿದೆ. ಭಕ್ತಿ, ತ್ಯಾಗ, ಸತ್ಯ ಹಾಗೂ ಮಹಿಳೆಯ ಶಕ್ತಿಯ ಸಂಕೇತ ಮಲ್ಲಮ್ಮ, ಹೇಮರಡ್ಡಿ ಮಲ್ಲಮ್ಮ.